ಹೆಮ್ಮೆಯ ಮಹಾರಾಜರು ಮತ್ತು ಸಂಸದರು ನಮ್ಮೂರಿಗೆ ಆಗಮಿಸಿದ್ದಾರೆ. ವಿಧಾನ ಪರಿಷತ್ ಸದಸ್ಯರನ್ನ, ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ ಪ್ರಮುಖರನ್ನ ಅತ್ಯಂತ.
ಹಗರಣದಲ್ಲಿ ಭಾಳ ಸ್ಪಷ್ಟವಾಗಿ ಮೊದಲಿಂದಾನೂ ಹೇಳಿದ್ದೀವಿ, ಇದು ಓಪನ್ ಆಗಿ ಫೇರ್ ಆಗಿರೋ ಸೋರ್ಸಿಂದ ತನಿಖೆ ಆಗಬೇಕು ಅಂದರೆ ಮುಖ್ಯಮಂತ್ರಿಗಳು ತಮ್ಮ ರಾಜೀನಾಮೆ ಕೊಟ್ಟು ಈ ಒಂದು ತನಿಖೆಯನ್ನು ನಡೆಸಬೇಕಾಗಿದೆ. ಯಾತಕ್ಕಂದರೆ ಮುಖ್ಯಮಂತ್ರಿ ಸ್ಥಾನ ಅದು ಜವಾಬ್ದಾರಿಯುತ ಸ್ಥಾನ ಮತ್ತು ಅದರಲ್ಲಿ ಭಾಳಷ್ಟು ಪ್ರಭಾವ ಇರುತ್ತೆ ಇಂಥ ತನಿಖೆ ನಡೆಸುವಂಥದ್ದು ಏನೇನು ಏಜೆನ್ಸಿಗಳಿದ್ದಾವೆ. ಅದಕ್ಕಾಗಿ ಅದು ಫ್ರೀಯಾಗಿ ಓಪನ್ ಆಗಿರಬೇಕಂದ್ರೆ ಅವರು ರಾಜೀನಾಮೆ ಕೊಟ್ಟು ಅವರು ತನಿಖೆ ನಡೆಸಲಿ ಅಂತ ನಾವು ಕೂಡ ಏನು ಪಕ್ಷದ ಏನು ನಿಲುವಿದೆ ಅದೇ ತಕ್ಕಂತೆ ನಾವು ಕೂಡ ನಿಲುವನ್ನು ಘೋಷಣೆಯನ್ನು ಮಾಡಿದ್ವಿ. ಹಗರಣದಲ್ಲಿ ಭಾಳ ಸ್ಪಷ್ಟವಾಗಿ ಮೊದಲಿಂದಾನೂ ಹೇಳಿದ್ದೀವಿ, ಇದು ಓಪನ್ ಆಗಿ ಫೇರ್ ಆಗಿರೋ ಸೋರ್ಸಿಂದ ತನಿಖೆ ಆಗಬೇಕು ಅಂದರೆ ಮುಖ್ಯಮಂತ್ರಿಗಳು ತಮ್ಮ ರಾಜೀನಾಮೆ ಕೊಟ್ಟು ಈ ಒಂದು ತನಿಖೆಯನ್ನು ನಡೆಸಬೇಕಾಗಿದೆ. ಯಾತಕ್ಕಂದರೆ ಮುಖ್ಯಮಂತ್ರಿ ಸ್ಥಾನ ಅದು ಜವಾಬ್ದಾರಿಯುತ ಸ್ಥಾನ ಮತ್ತು ಅದರಲ್ಲಿ ಭಾಳಷ್ಟು ಪ್ರಭಾವ ಇರುತ್ತೆ ಇಂಥ ತನಿಖೆ ನಡೆಸುವಂಥದ್ದು ಏನೇನು ಏಜೆನ್ಸಿಗಳಿದ್ದಾವೆ. ಅದಕ್ಕಾಗಿ ಅದು ಫ್ರೀಯಾಗಿ ಓಪನ್ ಆಗಿರಬೇಕಂದ್ರೆ ಅವರು ರಾಜೀನಾಮೆ ಕೊಟ್ಟು ಅವರು ತನಿಖೆ ನಡೆಸಲಿ ಅಂತ ನಾವು ಕೂಡ ಏನು ಪಕ್ಷದ ಏನು ನಿಲುವಿದೆ ಅದೇ ತಕ್ಕಂತೆ ನಾವು ಕೂಡ ನಿಲುವನ್ನು ಘೋಷಣೆಯನ್ನು ಮಾಡಿದ್ವಿ.
ಈಗ ಸೆಂಟ್ರಲ್ ಮಿನಿಸ್ಟ್ರು ನಿರ್ಮಲಾ ಸೀತಾರಾಮನ್ ಮೇಲೆ ಸಹಿತ ಎಫ್ I R ಆಗಿದೆ. ಈಗ ಅದ್ರದ್ದೇನು, ಅವರೇನಾದ್ರು ರಾಜೀನಾಮೆ ಕೊಡ್ತಕ್ಕಂಥ ಸನ್ನಿವೇಶ ಏನಾದ್ರು ಇದೆಯಾ? ಹೇಗೆ, ಏನು ಏನು ನಿಮ್ಮ ಅಭಿಪ್ರಾಯ?
ನೋಡಿ, ನಾವು ಕಾನೂನಾತ್ಮಕವಾಗಿ ಎಲ್ಲ ಕೆಲಸವನ್ನು ಮಾಡ್ತೀವಿ. ಸುಮ್ಮ ಸುಮ್ಮನೆ ರಾಜಕೀಯದಲ್ಲಿ ಏನು ನೀವು ಈ ಕಡೆಯಿಂದ ಒಂದು ಇಲ್ಲಿ ನಾವು ಕಾನೂನಾತ್ಮಕವಾಗಿ ಮಾಡ್ತಾ ಇರುವಾಗ ನಿಮ್ಮ ಏನು ಪೊಲಿಟಿಕಲ್ ಆನ್ಸರಿಂಗ್ ಮುಖಾಂತರ ನಾವು ಉತ್ತರ ಕೊಡೋಕ್ಕಿಲ್ಲ. ಮೂಡ ಪ್ರ ಹಗರಣದಲ್ಲಿ ಭಾಳ ಸ್ಪಷ್ಟವಾಗಿ ಎಲ್ಲ ಏನು ಹೇಳಿಕೆಗಳು ಬಂದಿದ್ದಾವೆ. ಹಗರಣದಲ್ಲಿ ಭಾಳ ಸ್ಪಷ್ಟವಾಗಿ ಎಲ್ಲರಿಗೂ ಗೊತ್ತಾಗಿದೆ ಏನೇನು ನಡೆದಿದೆ ಅಂತ. ಅದಕ್ಕೆ ತಕ್ಕಂತೆ ಮುಖ್ಯಮಂತ್ರಿನೂ ಕೂಡ ಒಂದು ಕೆಲಸವನ್ನು ಮಾಡಬೇಕು. ಏನು
ದಸರಾ ವೇಳಾಪಟ್ಟಿ.
ದಸರಾ ಅದು ಸರ್ಕಾರದ ಕಡೆಯಿಂದ ಅವರು ಯಾವ ರೀತಿ ಪ್ರಕ್ರಿಯೆ ಇದೆ ಅದು ಅದ್ರ ಪರವಾಗಿ ಅವ್ರು ನಡ್ಸ್ಕೊಂಡು ಹೋಗ್ತಾರೆ. ನಮ್ಮ ಕಡೆ ಅರಮನೆಯಿಂದ ಏನು ವಿಧಿವಿಧಾನಗಳಿದೆ ಅದೇ ತಕ್ಕಂತೆ ನಾವು ನಡ್ಸ್ಕೊಂಡು ಹೋಗ್ತೇವೆ ಅಷ್ಟೇ. ಅದರಲ್ಲಿ ಏನು
ಸರ್, ಸಂಸದರಾಗಿ ನೀವು ರಾಜರಾಗಿ ಹೇಗೆ ನಿಭಾಯಿಸ್ತಿದ್ದೀರಾ? ಈಗ ಜನಪ್ರತಿನಿಧಿ ಆಗಿದ್ದೀರಾ ಈಗ.
ನಾನು ಚುನಾವಣೆ ಸಮಯದಲ್ಲೇ ಹೇಳಿದ್ದೀನಿ, ಅದು ಅರಮನೆ ಏನು ಕೋಟೆ ಇದೆ ಅದಕ್ಕೆ ಸೀಮಿತ ಅಷ್ಟೇ. ಅದು ಆಚೆ ಹೋದ ತಕ್ಷಣ ನಾವು ಸಾಮಾನ್ಯ ಪ್ರಜೆನೇ, ನಮಗೇನು ವಿಶೇಷವಾದ ಹಕ್ಕುಗಳಿಲ್ಲ ಇಲ್ಲಿ. ನಾವು ಎಲ್ಲ ಕೆಲಸಗಳು ಸಾಮಾನ್ಯ ಪ್ರಜೆಯಾಗಿ ಮಾಡ್ತೀವಿ. ಹೌದು, ಇಲ್ಲಿ ಮೈಸೂರು ಅರಸರು ಅಂದಿನ ಕಾಲದಲ್ಲಿ ಒಳ್ಳೆ ಕೆಲಸ ಮಾಡಿರೋ ಕಾರಣಕ್ಕಾಗಿ ಒಂದು ಗೌರವದ ಸ್ಥಾನ ಇದೆ, ಆ ಪದವಿಗೆ ಏನೋ ಒಂದು ಗೌರವ ಕೊಡ್ತಾರೆ ಜನರು. ಆ ಮರ್ಯಾದೆಗಳನ್ನು ಸ್ವೀಕರಿಸ್ತೀವಿ ಯಾವಾಗ್ಲೂ ಸಹ. ಆದರೆ ಮುಂಬರೋ ವರ್ಷಗಳಲ್ಲೂ ಕೂಡ ಒಂದು ಅಂಥ ಒಂದು ಸ್ಥಾನ ಇದ್ದರೆ ಅದರ ಮೂಲಕ ಒಳ್ಳೆ ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ನಾವು ಏನು ಇವತ್ತು ಇವತ್ತಿನ ಪ್ರಜಾಪ್ರಭುತ್ವದ ವ್ಯವಸ್ಥೆ ತಕ್ಕಂತೆ ನಾವು ಕೆಲಸ ಮಾಡ್ತೀವಿ. ನೀವು ಆಗಲೇ ನಮ್ಮ ಏನು ಕೇಂದ್ರ ಸಚಿವರಾದ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಇಲ್ಲಿ ಭೇಟಿ ನೀಡಿದ್ದಾರೆ, ಪರಿಶೀಲನೆಯನ್ನು ಮಾಡಿದ್ದಾರೆ. ಮುಂಬರುವ ವರ್ಷಗಳಲ್ಲಿ ಏನು ಅವರು ಉತ್ತರ ಕೊಡಬೇಕು ಅದಕ್ಕೆ ಅವ್ರು ಕೊಡ್ತಾರೆ. ಆದಷ್ಟು ನಾವು ಪ್ರಯತ್ನ ಮಾಡೇ ಮಾಡ್ತೀವಿ. ಇದು ನಮಗೆ ಒಂದು ಹೆಮ್ಮೆಯ ಒಂದು ಸಂಸ್ಥೆ. ಆದರೂ ಸಹ ನೀವು ನೋಡಿದ್ದೀರಾ ಅದು ಏನು ಪರಿಸ್ಥಿತಿ ಇದೆ. ಸೊ ನಾವು ಕೂಡ ಕಾಲಕ್ಕೆ ತಕ್ಕಂತೆ ಏನೇನು ಕ್ರಮ ತಗೋಬೇಕು ಅವ್ರು ತಗೋತಾರೆ. ಆದರೆ we will always try to restore.
ಆಗಲೇ ಹೇಳಿದ್ದೀನಿ, ನಮ್ಮದು ಹೊಸ ಕೋಆಪ್ರೇಟಿವ್ ಪಾಲಿಸಿ ಬರ್ತಾ ಇದೆ. ದೇಶದಲ್ಲಿ ಆಗಲೇ ಅರವತ್ತೈದು ಸಾವಿರ ಏನು ಪ್ರೈಮರಿ ಅಗ್ರಿಕಲ್ಚರಲ್ ಕ್ರೆಡಿಟ್ ಸೊಸೈಟಿಗಳಿದ್ದಾವೆ, ಪ್ಯಾಕ್ಸ್ಗಳು. ಈಗ ಪ್ರತಿಯೊಂದು ಪಂಚಾಯತಲ್ಲೂ ಕೂಡ ಈ ಕೋಆಪ್ರೇಟಿವ್ ಸೊಸೈಟಿ ಇರಬೇಕು ಅಂತ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಮತ್ತು ಇದು ಸಂಖ್ಯೆಯನ್ನು ಕೂಡ ಹೆಚ್ಚಿಸಬೇಕು ಅಂತ ಅವರು ಆಗಲೇ ಘೋಷಣೆಯನ್ನು ಕೂಡ ಮಾಡಿದ್ದಾರೆ ಪ್ರಧಾನಮಂತ್ರಿಯವರು. ಮತ್ತು ಮುಂಬರುವ ವರ್ಷಗಳಲ್ಲಿ ವಿಕಸಿತ ಭಾರತಕ್ಕಾಗಿ ಇದು ಒಂದು ಬಲಿಷ್ಠವಾದ ಸ್ತಂಭ ಆಗುತ್ತೆ ಅನ್ನೋ ಕೂಡ ನಾವು ಹೇಳಿದ್ದೀವಿ.
ಸರ್, ಈಗ ಕೋಆಪರೇಟಿವ್ ಸೊಸೈಟಿ ಬಗ್ಗೆ ಹೇಳಿದ್ರೆ ಪ್ರೈಮರಿ ಅಗ್ರಿಕಲ್ಚರ್ ಸೊಸೈಟಿ ಮಾತ್ರ ಗಣನೆಗೆ ತಗೊಳ್ತಾ ಇದ್ದಾರೆ.
ಹ್ಞೂ
ಆದ್ರೆ ಅದರ್ ಸೊಸೈಟಿಗಳು ಗಮನಕ್ಕೆ ತಗೊಳ್ತಾ ಇಲ್ಲ.
ಅದ್ರ ಜೊತೆಗೆ ಅದರ ಜೊತೆಗೆ ಕ್ರೆಡಿಟ್ ಸೊಸೈಟಿಗಳು ವ್ಯಾಪಾರಕ್ಕೆ ಇರ್ಬೋದು, ಕೈಗಾರಿಕೆಗೆ ಇರ್ಬೋದು, ಎಲ್ಲಕ್ಕೂ ಕೂಡ ಪ್ರೋತ್ಸಾಹವನ್ನು ಕೊಡ್ತಾರೆ.
ಮಲ್ಟಿಪರ್ಪಸ್ ಕೋಆಪರೇಟಿವ್ ಸೊಸೈಟಿಗಳು, ಇತರ ಸೊಸೈಟಿಗಳ ಬಗ್ಗೆ ಸೆಂಟ್ರಲ್ ಅಲ್ಲೂ ಗಮನಕ್ಕೆ ತಗೊಳ್ತಾ ಇಲ್ಲ. ಹಾಗಾಗಿ.
ಇಲ್ಲ, ಎಲ್ಲಕ್ಕೂ ಕೂಡ ಒಂದು ಉತ್ತಮವಾದ ಪ್ರೋತ್ಸಾಹವನ್ನು ಕೊಡುತ್ತೆ. ಅಕಸ್ಮಾತ್ ನಿಮ್ಮಲ್ಲಕ್ಕೆ ಏನೋ ನಿರ್ದಿಷ್ಟವಾದ ಏನೋ ಸಮಸ್ಯೆಗಳಿದೆ, ಅದನ್ನು ಕೂಡ ನಾವು ಮಂಡಿಸ್ತೀವಿ ಮತ್ತು ಪರಿಹಾರ ತರ್ತೀವಿ. Yes sir.